ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಪಾಪುನ ಬೆಳಗ್ಗೆನೇ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಅವನು ಮಲ್ಕೊಂಡಿದ್ದಾನೆ, ಹಾಗಾಗಿ ಆ ಲಾಗನ್ನಾದರೂ ಸ್ಟಾರ್ಟ್ ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ. ಗಗನು ಇಲ್ಲೇ ಕುತ್ಕೊಂಡು ನೋಡಕತ್ತಾನ, ತೋರಿಸ್ತೀನಿ ಬರ್ರಿ. ಫೋನು ಫೋನ್ ಹಾಯ್ ಮರ್ ಹಾಯ್ ಹಾಯ್ ಪಪ್ಪು ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು ಚುಂಪು, ಹಾಯ್ ಮಾಡು ಬಂಗಾರಿ, ಹಾಯ್. ಯಾರದು ಯಾರದು ಮಾಡೋವಲ್ಲಪ್ಪ ನಿನ್ನ ಚಾಳಿಟು, ಯಾರದು? ಹಾಯ್ ಹಾಯ್. ಸೌಂಡ್ ಮಾಡಿ ಪಾಪುನ ಎಬ್ಬಿಸ್ತಾನಂತೇಳಿ ಈ ಕಡೆ ರೂಮ್ನಾಗ ಕರ್ಕೊಂಬಂದು ಕುಂದಿರ್ಸೀನಿ ರೀ ಗಗನನ್ನ. ಆ ಕಡೆ ಮಕ್ಕೊಂಡನ.
ಬಾಯ್ ಮಾಡು.
ಎಲ್ಲಿಗೆ ಹೋಗ್ತೀವಿ? ಅಕ್ಕ ಒಂದೆರಡು ಒಂದು ಸ್ವಲ್ಪ ಬ್ಲೌಸನ್ನು ಸ್ಟಿಚ್ ಮಾಡೋಗ್ಯಾರ್ರಿ. ಈಗ ಅವಕ್ಕೆ ಹುಕ್ಸ್ ಹಚ್ಬೇಕು. ಸ್ಟೋನ್ ಎಲ್ಲ ತಂಗಿ ಹಚ್ತಾಳ, ಹುಕ್ಸ್ ಅಷ್ಟು ಹಚ್ತೀನಿ. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಹಚ್ ಹಚ್ತೀನಿ. ಪಾಪು ಎದ್ರ ನನ್ನ ನಮ್ಮ ತಮ್ಮ ಎತ್ಕಂತಾನ್ರಿ. ಇಲ್ಲಿ ಕುಂತಾನ ನೋಡ್ರಿ, ಮುಖ ಮುಚ್ಕೊಳಕತ್ತಾನ. ನಿನ್ನೆ ಕನಕದಾಸ್ ಜಯಂತಿ ಆಯ್ತು ರೀ. ಇಲ್ಲೇ ನಮ್ಮ ಮನೆ ಮುಂದೆನ ಕನಕದಾಸಂದು ಸರ್ಕಲ್ ಇರೋದು. ನಿನ್ನೆ ಹರ್ಷನ ಕನಕದಾಸನಾಗಿ ರೆಡಿ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೋತೀನಿ. ಇವತ್ತು ಒಂದು ಸ್ವಲ್ಪ ಬ್ಲೌಸ್ ಉಕ್ಸು ಹಚ್ಚೋದೈತಿ, ಬರ್ರಿ. ಪಾಪು ಇಲ್ಲೇ ಮಲ್ಕೊಂಡು ನಾನು ತೋರಿಸ್ತೀನಿ. ಇನ್ನು ಮಕ್ಕೊಂಡನ್ರಿ, ತೋರಿಸ್ತೀನಿ. ಮಕ್ಕೊಂಡ ನೋಡ್ರಿ. ಸ್ವಲ್ಪ ಸೌಂಡ್ ಆದರೂ ಎದ್ದು ಬಿಡ್ತಾನ, ಹಂಗಾಗಿ ಆ ಗಗನನ್ನ ಆ ಕಡೆ ಕುಂದರ್ಸಿರ್ತೀವಿ. ಈಗ ನಾ ಈ ಕಡೆ ಬಂದೆ ಅಂತೇಳಿ ಅಷ್ಟು ಇಲ್ಲೇ ಬಂದಾರ ನೋಡ್ರಿ. ಹೋಗ್ರಿ, ಪಾಪು ಎದ್ದೇಳ್ತಾನ.
ಬಾಯ್ ಮಾಡ್ಬಿಡಮ್ಮ, ನಾವು ಅಡ್ಡಾಡಕ್ ಹೋಗೋಣ. ಬಾಯ್ ಬಾಯ್ ಬಾಯ್.
ಆ ಕಡೆ ಮನ್ಯಾಗ ಹೋಗ ಆಗಂಗು. ಬಾಯ್. ಅವನು ಫೋನ್ ಆನ್ ಮಾಡಿದ ತಕ್ಷಣ ಆಡ್ಕೊಳಕ್ ಸ್ಟಾರ್ಟ್ ಮಾಡ್ತಾನ. ಬಾಯ್ ಬಾಯ್ ಬಾಯ್. ಇವಾಗ ನೋಡಿ ಟೈಮ್ ಹನ್ನೆರಡು ಗಂಟೆ ಆಗೈತಿ. ಅಕ್ಕ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಕೊಪ್ಪಳಕ್ಕೆ ಹೋಗಿದ್ದಾರೆ. ತಂಗಿನೂ ಮನೆ ಕೆಲಸ ಮಾಡಾಕತ್ತಾಳ. ಇವತ್ತು ಪಾಪು ಇವಾಗ ಮಲ್ಕೊಂಡನ, ಹಂಗಾಗಿ ಇಷ್ಟು ಬ್ಲೌಸು ಹುಕ್ಸು ಮತ್ತು ಸ್ವಲ್ಪ ಸ್ಟೋನ್ ಎಲ್ಲ ಹಚ್ಚೋದಿತ್ತು, ಹಂಗಾಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತಿದ್ದೀನಿ. ಇವಾಗ ಇದು ಅಷ್ಟು ಹಳ್ಳಿ ಕಸ್ಟಮರ್ದು ಬ್ಲೌಸು. ತಂಗಿ ಆಮೇಲೆ ಮಾಡ್ತಾರೆ, ನನಗೆ ಎಷ್ಟಾಗುತ್ತೋ ಅಷ್ಟು ಹಚ್ಚಿ ಕೊಡ್ತೀನಿ. ಇವಾಗ ಪಾಪು ಮಲ್ಕೊಂಡಲ್ಲ, ನಂದು ಏನೂ ಕೆಲಸ ಇಲ್ಲ, ನಾನು ಇಷ್ಟೊತ್ತು ರೆಸ್ಟ್ ಮಾಡಿದೆ, ಹಾಗಾಗಿ ಒಂದೆರಡು ಬ್ಲೌಸಿಗೆ ಹಚ್ಚಿ ಕೊಟ್ಟರೆ ಆಯಿತು ಅಂತೇಳಿ ಕೂತಿದ್ದೀನಿ ಇವಾಗ.
ಇದು ಇವತ್ತೇ ಒಯ್ತಾರ, ಹಂಗಾಗಿ ಸ್ವಲ್ಪ ಅರ್ಜೆಂಟ್ ಅದಾವು. ಎಷ್ಟಾಗುತ್ತೋ ಅಷ್ಟು ಹಚ್ಚಿ ಮತ್ತು ಉಳ್ಕೆದು ಕೆಲಸ ಎಲ್ಲ ಮುಗಿಸಿ ತಂಗಿನೂ ಹಚ್ಚುತ್ತಾಳೆ. ಇವಾಗ ಗಗನನ್ ಬಿಟ್ಟು ಹೋಗಿದ್ದಾನ, ಹಂಗಾಗಿ ತಂಗಿ ಮತ್ತೆ ಎತ್ಕೊಂಡ್ರೆ ಒಬ್ಬಾಕಿಗೆ ಭಾಳ ಹಚ್ಚಕ್ಕಂತೇಳಿ ಇವಾಗ ನಾನು ಹಚ್ಚಕತ್ತೀನಿ. ಇದು ಹುಕ್ಸು ಆಮೇಲೆ ಹಿಂದ್ಗಡೆ ಸ್ಟೋನ್ ಎಲ್ಲ ಹಾಕಿದಾದ್ಮೇಲೆ ತೋರಿಸ್ತೀನಿ ಡಿಸೈನ್ ಎಲ್ಲ ಯಾವ ಥರ ಅಕ್ಕ ಸ್ಟಿಚ್ ಮಾಡಿದ್ದಾರೆ ಅಂತೇಳಿ. ಕಟ್ ಮಾಡ್ಕಿಟ್ಟ ಗಗನು, ಎದಕ್ಕ ಎದಕ್ಕಮ್ಮ ಬಾಯಾಗ ಇಟ್ಕೋಬಾರ್ದಮ್ಮ, ತೆಗಿ ಅದನ್ನು ತೆಗಿ. ಬಾಯಾಗ ಇಟ್ಕೋಬಾರ್ದಮ್ಮ, ಸಿಕ್ಕಿದ್ದೆಲ್ಲ ಬಾಯಿಗೆ ಹಾಕದನ, ತೆಗಿ. ಒಂದು ಪ್ಯಾಕೆಟ್ ಫುಲ್ ಹೋಗ್ಬೋದು ನೋಡ್ರಿ ಈಗ, ಅಷ್ಟೊಂದು ಬ್ಲೌಸ್ ಅದಾವು. ಒಂದು ಆರರಿಂದ ಏಳು ಬ್ಲೌಸ್ ಅದಾವು. ಅವನು ಪಾಪು ಇವಾಗ ಮಲ್ಕೊಂಡನ, ಮಲ್ಕೊಂಡು ಎದ್ದೇಳಷ್ಟರಲ್ಲಿ ಹಾಕೋಣ ಅಂತಿದ್ದೀನಿ, ನೋಡಬೇಕು. ಅವನು ಎದ್ನ ಎದ್ನಂದ್ರೆ ಅಲ್ಲಿಗೆ ಬಿಡ್ತೀನಿ. ಹುಕ್ಸ್ ಹಚ್ಚಕತ್ತಿದ್ನೆ, ಹಂಗೆ ಪಾರ್ಸಲ್ ಬಂದು ನೋಡ್ರಿ. ಮೇ ಬಿ ಅಕ್ಕ ಮಾಡಿರ್ಬೋದು ಇವನ್ನ, ಹಂಗಾಗಿ ತಮ್ಮ ಹೋಗಿ ತೊಗೊಂಬಂದಾನ ಕೃಷ್ಣ. ಓಪನ್ ಮಾಡ್ತೀನಿ ಬರ್ರಿ. ಅದೇನೋ ಗೊತ್ತಿಲ್ಲ, ಪಾರ್ಸಲ್ ಬಂದ ತಕ್ಷಣ ಓಪನ್ ಮಾಡ್ಬೇಕಂತ ಅನ್ಸುತ್ತೆ. ನೋಡ್ತೀನಿ ತಡ್ರಿ ಏನೇನು ಮಾಡ್ಯಾರೇನ. ಅಕ್ಕ ಆಲ್ಮೋಸ್ಟ್ ಏನಾದರೂ ಮಾಡಿದ್ರೆ ಟೈಲರಿಂಗಿನೂ ಮಾಡಿರ್ತಾರೆ, ಇಲ್ಲ ಮತ್ತು ಮನೆಗೆ ಏನಾದರೂ ಬೇಕು ಮತ್ತು ಮಕ್ಳಿಗೆ ಏನಾದರೂ ಬೇಕು ಅಂದ್ರೆ ಆರ್ಡ್ರ್ ನಾ ಮಾಡಿರ್ತೀನಿ. ಅಕ್ಕ ಆಲ್ಮೋಸ್ಟ್ ಏನಾದರೂ ತಮಗೆ ಯೂಸ್ ಆಗೋಂಥವೇ ಮಾಡಿರ್ತಾರೆ ಟೈಲರಿಂಗಿಂದು. ತೋರಿಸ್ತೀನಿ ಬನ್ನಿರಿ ಏನು ಮಾಡ್ಯಾರ ಅಂತೇಳಿ. ನೋಡಿರಿ, ನಾ ಹೇಳಿದ್ನಲ್ಲ ಆಲ್ಮೋಸ್ಟ್ ಅಕ್ಕ ತಮ್ಗೆ ಏನು ಬೇಕಾಗುತ್ತೆ ಅವನ್ನ ಆರ್ಡ್ರ್ ಮಾಡ್ಕೊಂಡಿರ್ತಾರೆ. ನೋಡಿರಿ, ಇವನ್ನ ಈ ಥರ ಬೀಡ್ಸಿರೋ ಲೇಸನ್ನು ಆರ್ಡ್ರ್ ಮಾಡಿದಾರೆ. ಮೂರು ಮಾಡಿದಾರ, ತೋರಿಸ್ತೀನಿ ಬರ್ರಿ ಏನು ಏನೇನು ಮಾಡ್ಯಾರ ಅಂತೇಳಿ. ಫಸ್ಟ್ ಅದು ಇದು ಸೇಮ್ ಬ್ಲೌಸಿಗೆ ಹಚ್ಚೋದು, ಇದು ಲೇಸು ಸ್ಟೋನಿಂದ ಮಾಡ್ಯಾರ, ತೋರಿಸ್ತೀನಿ ತಡ್ರಿ ಓಪನ್ ಮಾಡಿ. ಇದು ಈ ಕಲರ್ ಸಿಲ್ವರ್ ಕಲರ್ ಐತೆ ನೋಡ್ರಿ. ಮನ್ಯಾಗ ಒಂದು ಗೋಲ್ಡ್ ಐತ್ರಿ, ಅದು ಸ್ವಲ್ಪ ಜಾಸ್ತಿ ಐತಿ, ಹಂಗಾಗಿ ಅದನ್ನು ಬಿಟ್ಟಾರ. ಇವಾಗ ಈ ಇದನ್ನು ತರ್ಸ್ಯಾರ ನೋಡ್ರಿ, ಇದು ಚೆನ್ನಾಗೈತಿ. ಅಂದ್ರೆ ಎಂಬ್ರಾಯ್ಡ್ರಿ ಬ್ಲೌಸಿಗೆ ಸ್ಟಿಚ್ ಮಾಡಕ್ಕೆ ಕೊಟ್ಟಿರ್ತೀವಲ್ವ, ಅದಕ್ಕೆ ಸ್ಲೀವ್ಸಿಗೆಲ್ಲ ಅಟ್ಯಾಚ್ ಮಾಡೋದಕ್ಕೆ ಬೇಕು, ಹಾಗಾಗಿ ಈ ಥರ ಲೇಸನ್ನು ತರ್ಸಿದಾರ ಅಕ್ಕ. ಇನ್ನೊಂದು ಐತಿ, ತೋರಿಸ್ತೀನಿ.
ಇಷ್ಟೊತ್ತು ಕತ್ರಿ ಮುಂದೆ ಇಟ್ಕೊಂಡೀನಿ, ನೆನಪಾಗಿಲ್ಲ ನೋಡ್ರಿ, ಹಂಗೆ ಕೈಲೇ ಹರಿದ್ಬಿಟ್ಟಿನಿ. ಇದು ಬ್ಲೌಸಿಗೆ ಹಚ್ಚೋದ ರೀ. ಹ್ಞೂ, ಈ ಥರ ಮಾಡ್ಯಾರ ನೋಡ್ರಿ. ಇದು ಚೆನ್ನಾಗೈತಿ. ಆಲ್ಮೋಸ್ಟು ಈ ಥರ ಮತ್ತು ಇವೆರಡು ಯಾವಾಗಲೂ ತರಿಸ್ತಿದ್ವಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ತರಿಸಿದ್ದಾರೆ ನೋಡ್ರಿ ಅಕ್ಕ. ಇದು ಚೆನ್ನಾಗೈತಿ. ಆಮೇಲೆ ಇದು ಇಷ್ಟೊಂದು ತರ್ಸಾರ ನೋಡ್ರಿ ಬ್ಲೌಸಿಗೆ ಹಚ್ಚಕ್ಕೆ. ಇದು ಸೇಮ್ ಎಂಬ್ರಾಯ್ಡ್ರಿ ಬ್ಲೌಸಿಗೆ ಹಚ್ಚಕ್ಕೆ ತೊಗೊಂಬಂದಾರ. ಇವಾಗ ಸ್ವಲ್ಪ ಮದ್ವೆ ಸೀಸನ್ ಜಾಸ್ತಿ ಇರೋದ್ರಿಂದ ಎಂಬ್ರಾಯ್ಡ್ರಿ ಬ್ಲೌಸೂ ಸ್ವಲ್ಪ ಜಾಸ್ತಿ ಬಂದಿದ್ದಾವು. ಆನ್ ಮಾಡ್ಬೇಕ್ರಿ ಮಷಿನ್ನು. ನೋಡಿ, ಇದೆಲ್ಲ ಮಿರರ್ ಬೀಡ್ಸ್ ರೀ. ಇದು ಚೆನ್ನಾಗದವು. ರೌಂಡ್ ಶೇಪು ಮತ್ತು ಬಾಕ್ಸು, ಆ್ಯಂಗಲ್ ಆ್ಯಂಗಲ್ ಶೇಪ್ಸ್ ಎಲ್ಲ ಇದಾವೆ ನೋಡ್ರಿ ಇದ್ರಾಗ. ಏ ಅಪ್ಪು, ಹಿಂದಕ್ಕೆ ಬಾ ಗಗನು. ಮತ್ತು ಲಾಸ್ಟ್ ಇದು ಒಂದು ಏನೋ ತರ್ಸತ್ತಾಡ್ರಿ. ಇದು ಸೋಪ್ ಬೇಸ್ ರೀ. ಇದು ಅಂದ್ರೆ ಮನೇಲೇ ಸೋಪ್ ಮಾಡೋದಕ್ಕೆ ಅಂತೇಳಿ ಒಂದು ಸಣ್ಣ ತರಿಸಿದಾರ. ನೋಡಬೇಕು, ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ. ಅಂದರೆ ಅಕ್ಕಾಗ ಇವಾಗ ಪಿಂಪಲ್ಸು ಫೇಸಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾವು, ಹಾಗಾಗಿ ಮಾಡಿಕೊಡ್ತೀನಿ ಯಾವುದಾದ್ರೂ ಸೋಪು ತರಿಸಂತ ಹೇಳಿದ್ನೆ, ಹಂಗಾಗಿ ತರಿಸಿದಾರೆ ನೋಡ್ರಿ. ಇದನ್ನು ಸಣ್ಣದು ತರಿಸಿದಾರ. ನೋಡ್ತೀರಿ, ಫಸ್ಟ್ ಟೈಮ್ ಟ್ರೈ ಮಾಡ್ತೀವಿ. ರಿಸಲ್ಟ್ ಏನಾದರೂ ಚೆನ್ನಾಗಿ ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದನ್ನು ಯಾವ ಥರ ರೆಡಿ ಮಾಡೋದು ಮನೇಲೇ ಸೋಪ್ ಅನ್ನೋದನ್ನ. ಇವಾಗ ಟೋಟಲ್ ಇಷ್ಟು ಬಂದಾವ ನೋಡ್ರಿ ಪಾರ್ಸಲು. ಇವಾಗ ಬಡ ಬಡ ಉಕ್ಸ್ ಹಚ್ತೀನಿ ರೀ. ಮತ್ತು ಇವಾಗ ಪಾಪು ಎದ್ನಂದ್ರೆ ಉಕ್ಸ್ ಹಚ್ಚೋದಾಗಂಗಿಲ್ಲ, ಹಂಗಾಗಿ ಇದೆಲ್ಲ ಉಕ್ಸೆಲ್ಲ ಹಚ್ಚಿದ ಮೇಲೆ ತೋರಿಸ್ತೀನಿ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿದಾರೆ ಅಂತೇಳಿ. ಇವಾಗ ನೋಡಿ ಬ್ಲೌಸೆಲ್ಲ ಉಕ್ಸ್ ಹಚ್ಚೋದು ಮುಗೀತು. ತೋರಿಸ್ತೀನಿ ಯಾವ ಥರ ಬಂದೈತೆ ಅಂತೇಳಿ. ಇದು ಫ್ರಂಟಲ್ಲೇ ವರ್ಕ್ ಆಲ್ಮೋಸ್ಟ್ ಬಂದಿರೋದ್ರಿಂದ ಯಾವುದೇ ಥರ ಲೇಸ್ ಏನೂ ಹಚ್ಚಿಲ್ಲ. ಹಾಗೆ ಬ್ಯಾಕಲ್ಲಿ ಹುಕ್ ಇಟ್ಬಿಟ್ಟು ಬೋಟ್ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ನೋಡಿ, ಡಿಸೈನ್ ಈ ಥರ ಬಂದಿದೆ. ಮೇಲ್ಗಡೆ ಹುಕ್ಸು, ಕೆಳಗೆ ಈ ಥರ ಡಿಸೈನು, ಮತ್ತು ಕೆಳಗೆ ಹುಕ್ಸು. ಇದು ಬೋಟ್ನೆಕ್ ಬ್ಲೌಸು.
ನೆಕ್ಸ್ಟು ಇದು ಬೋಟ್ ನೆಕ್ ಬ್ಲೌಸು, ಫ್ರಂಟಲ್ಲಿ ಈ ಥರ ಇದೆ. ಬ್ಲ್ಯಾಕ್ ಬ್ಯಾಕಲ್ಲಿ ಸಿಂಪಲಾಗಿ ಲೇಸನ್ನು ಹಚ್ಚಿ ಈ ರೀತಿ ಶೇಪ್ ತೆಗ್ದಿರ್ ತೋರಿಸ್ತೇನೆ ತಟ್ರಿ. ಅದು ಕೆಳಗಡೆ ಹುಕ್ಸು ಮತ್ತು ಮೇಲ್ಗಡೆ ಹುಕ್ಸ್ ಹಾಕಿದರೆ ನೀಟಾಗಿ ಶೇಪ್ ಕಾಣುತ್ತಾ, ಹಂಗಾಗಿ ನೋಡಿ ಈ ಥರ ಸ್ಟಿಚ್ ಮಾಡ್ಯಾರ ನೋಡಿರಿ. ಇದು ಸೇಮ್ ಬೋಟ್ ನೆಕ್ ಬ್ಲೌಸು. ಇದು ಬ್ಯಾಕಲ್ಲಿ ಪೂರ್ತಿ ಡೀಪಾಗಿ ತೆಗ್ದಾರ. ಇದು ಏನು ನಾರ್ಮಲ್ ಬ್ಲೌಸ್ ಹಂಗೆ ಸ್ಟಿಚ್ ಮಾಡ್ಯಾರ, ಲೇಸ್ ಹಚ್ಚಿ ಪೂ ಫುಲ್ಲು ಡೀಪಾಗಿ ತೆಗ್ದಾರ ಈ ಬ್ಲೌಸು. ಆಲ್ಮೋಸ್ಟು ನಿನ್ನೆ ಸ್ಟಿಚ್ ಮಾಡಿರೋದು ಅಕ್ಕ ಇದು ಬ್ಲೌಸು. ಆಲ್ಮೋಸ್ಟ್ ಎಲ್ಲ ಬ್ಲೌಸೂ ಬೋಟ್ ನೆಕ್ ಇದ್ದವು. ಇದು ಇದು ಬ್ಯಾಕು ಬೋಟ್ ನೆಕ್ ಇಟ್ಟಿದ್ದಾರೆ, ಈ ಥರ ರೌಂಡ್ ಶೇಪಲ್ಲಿ ಇಟ್ಟಿದ್ದಾರೆ ನೋಡಿರಿ. ಇದು ಹುಕ್ಸ್ ಹಾಕಿದ್ರೇ ಕರೆಕ್ಟಾಗಿ ಶೇಪ್ ಕಾಣುತ್ತೆ ನೋಡಿ ಈ ಥರ. ಆಮೇಲೆ ಇವೆರಡು ಹಾಗೆ ಪ್ಲೇನ್ ಬ್ಲೌಸ್ ಹೊಲ್ದಾರಿ ಇವೆರಡು. ಆಮೇಲೆ ಈ ಬ್ಲೌಸು ಆ ಸ್ಲೀವ್ಗೆ ನೋಡಿ ಈ ಥರ ಲೇಸನ್ನು ಅಟ್ಯಾಚ್ ಮಾಡಿದ್ದಾರೆ. ಇದು ಸಿಂಪಲ್ ಆಗೈತಿ, ಅಷ್ಟೊಂದೇನು ಗ್ರ್ಯಾಂಡ್ ಇಲ್ಲ. ಈ ಥರ ಬ್ಲೌಸ್ಗೆ ಈ ಥರ ಸ್ಟೋನ್ಸ್ ಎಲ್ಲ ಹಚ್ಚಿದರೆ ಚೆನ್ನಾಗಿ ಕಾಣೋದಿಲ್ಲ, ಬಟ್ ಕಸ್ಟಮರ್ ಕೇಳಿದಾರೆ ಅಂತೇಳಿ ಹಚ್ಚಿದಾಳೆ ಅಕ್ಕ. ಈ ಬ್ಲೌಸು ಬ್ಯಾಕಲ್ಲಿ ಡೋರಿನೇ ಇಟ್ಟಿದ್ದಾರೆ. ಡಿಸೈನ್ ಡಿಸೈನ್ ಅಂದರೆ ಯಾವುದೇ ಥರ ಲೇಸನ್ನು ಹಚ್ಚಿಲ್ಲ, ಹಾಗೆ ಶೇಪ್ ಕಟ್ ಮಾಡಿಕೊಂಡು ಲೈನಿಂಗ್ ಕ್ಲಾತನ್ನು ಹೊಲಿಸಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ಈ ಥರ ಈ ಥರ ಬ್ಲೌಸ್ ಇಲ್ಲಿ ಈ ಶೇಪ್ ಬಂದೈತಿ. ಇವತ್ತು ನಿನ್ನೆ ನಿನ್ನೆ ಹೊಲ್ದಿರೋದು ಅಷ್ಟೇ ಬ್ಲೌಸ್ನ ಆರು ಏಳು ಏ ಆರು ಬ್ಲೌಸ್ ಹೊಲ್ದಾರೆ ನೋಡಿರಿ ನಿನ್ನೆ ಅಕ್ಕ. ಇದಕ್ಕೆ ಹುಕ್ಸು ಮತ್ತು ಸ್ಟೋನ್ಸ್ ಎಲ್ಲ ಹಚ್ಚೋದಿತ್ತು, ಹುಕ್ಸ್ ಮಾತ್ರ ಹಚ್ಚಿದ್ದೀನಿ. ಸ್ಟೋನು ಆಮೇಲೆ ಗಮ್ ಎಲ್ಲ ಅಂಗಡಿಯಲ್ಲಿದ್ದವು ಹಂಗಾಗಿ. ಮತ್ತು ಇಲ್ಲಿ ಬೋಟ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡೈತಲ್ಲ, ಇಲ್ಲಿ ಮೇಲ್ಗಡೆ ಒಂದು ಬಟನ್ ಬಟನ್ ಹಚ್ತಾರ ಅಕ್ಕ, ಹಂಗಾಗಿ ಅವು ಬಟನ್ನೂ ಅಂಗಡಿಯಾಗ ಅದಾವು, ಹಂಗಾಗಿ ತಂಗಿ ಹಚ್ತೀನಿ ಅಂತ ಇದ್ಲು. ಹುಕ್ಸ ಮತ್ತು ಅಷ್ಟೇ ಹಚ್ಚಿ ಕೊಡ್ತೀನಿ ಇವಾಗ. ಇವಾಗ ಆಲ್ಮೋಸ್ಟ್ ಹುಕ್ಸ್ ಎಲ್ಲ ಹಚ್ಚೋದು ಮುಗೀತು, ಒಂದು ಕವರ್ಗೆ ಹಾಕಿಡ್ತೀನಿ. ಮೇಲ್ಗಡೆ ಬಟನ್ನು ಮತ್ತು ಸ್ಟೋನ್ ಎಲ್ಲ ತಂಗಿ ಹಚ್ಚಿ ಕಸ್ಟಮರಿಗೆ ಕೊಟ್ಟಾಳ. ಪಾಪು ಇಲ್ಲೇ ಮಲ್ಕೊಂಡನ್ರಿ, ಅವ್ನು ನೋಡ್ಕೊತಾನ. ಹುಕ್ಸು ಎಲ್ಲ ಹಚ್ಚೋದಾಯಿತು, ಇವಾಗ ಅಷ್ಟು ತೆಗೆದಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇವತ್ತಿನ ಲಾಗು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.